ಹಾಂ, ಇವಾಗ ಓಟಿಗೆ ಹೋಗ್ತಾ ಇತ್ತು ನಾನು, ನಮ್ಮ ಅಕ್ಕ. ಅಮ್ಮ ಹಾಕಿ ಬಂದಾಯ್ತು, ನಾನು ನಮ್ಮ ಅಕ್ಕ ಹೋಗ್ತಾ ಇತ್ತು. ಶೌರ್ಯ ಕೂಡ ಬರ್ತಾ ಇದ್ದಾನೆ. ಶೌರ್ಯನ ಅಪ್ಪ ಬಂದಿದ್ದಾರೆ. ಹಾಗೆ ನಾಗೂರಲ್ಲಿ ಅವರು ಬೈಕ್ ತಗೊಂಡು ಬರ್ತೀನಿ ಅಂದಿದ್ದಾರೆ. ಇಲ್ಲಾಂದರೆ ಇವ್ನು ಹಾಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ. ಇನ್ನು ಓಟ್ ಹಾಕಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. Friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವಾಗ ಗಂಟೆ ಬಂದು ಇವಾಗ 3:15 ಆಯಿತು. ಜಸ್ಟ್ ಇವಾಗ ಊಟ ಮಾಡೋದಷ್ಟೇ. ಓಟ್ ಹಾಕ್ಲಿಕ್ಕೆ ಹೋಗಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಲ್ಲಿ ಬರಬೇಕಾದ್ರೆ ಮೀನು ತಗೊಂಡು ಬಂದು ಸಾರು ಮಾಡ್ಕೊಂಡು ಊಟ ಮಾಡುವಷ್ಟರಲ್ಲೇ 2:30, 2:45 ಆಗೋಯ್ತು. ಇಷ್ಟೋ ತನಕ ಸಂತೆ ಇದ್ದಿದ್ರು, ಊಟ ಮಾಡ್ಕೊಂಡು ಜಸ್ಟ್ ಹೋದ್ರಷ್ಟೇ. ಮಾವ ಬೇಗ ಹೋಗಿ ಓಟ್ ಹಾಕಿ ಬಂದಿದ್ದರು. ನಾನು ನಮ್ಮಕ್ಕ ಸ್ವಲ್ಪ ಲೇಟ್ ಆಯಿತು, ಒಂದು 11:45, 12 ಗಂಟೆನೇ ಆಗೋಯ್ತು. ಓಟ್ ಹಾಕಿ ಬಂದೆ. ಇನ್ನು ಶೌರ್ಯ ಕೂಡ ಆಟ ಆಡ್ತಾ ಇದ್ದಾನೆ, ಬನ್ನಿ ತೋರಿಸ್ತೀನಿ. ಶೌರ್ಯನ JCB ಎಲ್ಲ ನೋಡಿ. ಮೊನ್ನೆ ಯಾರೋ ಹೀಗೆ ಓಟಿಗೆಲ್ಲ ಮನೆಗೆಲ್ಲ ಬಂದಾಗ ಒಬ್ಬರು ಹೇಳ್ತಿದ್ರು ನನ್ನ ಹತ್ರ, JCB, Hitachi ಎಲ್ಲ ಇವ್ರ ಮನೆಯಲ್ಲೇ ಇತ್ತಲ್ಲ ಅಂತ. ನೋಡಿ, ನಾನು ಹೇಳೋದನ್ನೇ ಆಲೋಚನೆ ಮಾಡ್ತಾ ಇದ್ದ ಶೌರ್ಯ. ಏನಾ ಏನ ಎಂತ ಮಾಡಿದೆ? ಆಟ ಆಡ್ತಿದ್ದೆ. ಹಾಂ, ಇವಾಗ ಗಂಟೆ ಬಂದು 6:30 ಆಯಿತು. ಬಟ್ಟೆ ಎಲ್ಲ ಒಂದಷ್ಟು ಬಟ್ಟೆನೆಲ್ಲ ತೊಳೆದಾಗ್ದೆ ನಾನು. ಇನ್ನು ಸ್ನಾನ ಮಾಡಲಿಕ್ಕೆ ಬಿಸಿನೀರು ಕಾಯಿಸ್ಲಿಕ್ಕೆ ಉಂಟು. ಹಾಗೆ ನಮ್ಮ ಅಕ್ಕನ ಹತ್ರ ಸ್ವಲ್ಪ ಹೇರ್ ಕಟ್ಟಿಂಗ್ ಮಾಡು ಅಂತ ನಾನು ರಗಳೆ ಮಾಡ್ತಿದ್ದೆ. ಅವಳು ಎಷ್ಟು ಹೇಳಿದ್ರು ಹೇರ್ ಕಟ್ಟಿಂಗ್ ಮಾಡ್ತಾನೆ ಇಲ್ಲ. ನನಗೊಂಥರ ಇರಿಟೇಟಿಂಗ್ ಆಗ್ತಿತ್ತು. ಇದು ನಂದು ಉದ್ದ ಕೂದಲೆಲ್ಲ ಒಂಥರ ಬೇಜಾರು ಬಂದೋಯ್ತು. ಎಲ್ಲಿಗೆ ಹೋದ್ರು ಎಲ್ಲಿ ಬಂದರೂ ಜಿಡಿ ಜಿಡಿ ಜಿಡಿ. ಅದು ಬಿಟ್ಟರೆ ನಂಗೆ ಬೇರೆ ಏನು ಹಾಕಲಿಕ್ಕೂ ಬರೋದಿಲ್ಲ. ಇದೆ ಬಕ್ತಲೆ. ಮತ್ತು ನನಗೆ ಬೇರೆ ನನ್ನ ಸ್ವಲ್ಪ ಹಣೆ ದೊಡ್ಡದು, ಹಾಗಾಗಿ ನಾನು ಬಕ್ತಲೆನೇ ತೆಗೋದು. ಹೀಗೆ ತೆಗ್ದು ಹೀಗೆ ಮಂಡೆ ಬಚ್ಚಿದ್ರೆ ಅಷ್ಟು ಚೆಂದ ಕಾಣಿಸೋದಿಲ್ಲ, ಹಾಗಾಗಿ ಬಕ್ತಲೆನೇ ತೆಗೋದು. ಅದಕ್ಕೆ ಒಂದು ಇಷ್ಟರವರೆಗೆ ಕೂದಲು ಕಟ್ ಮಾಡಿ ಅಂತ ಹೇಳಿದೆ. ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಹಾಂ, ಇಷ್ಟೇ, ಇಲ್ಲಿಗೆ ಕೂದಲು ಕಟ್ ಮಾಡಿ ಇಷ್ಟೇ ಸಾಕು ಕೂದಲು ಅಂತ ನಾನು ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ. ಅಕ್ಕ ಅದಕ್ಕೆ ಬೈತಾ ಇದ್ಲು, ಅಷ್ಟು ಉದ್ದ ಕೂದಲು ಬೆಳೆಸಿನಿ ಇಷ್ಟು ಕಟ್ ಮಾಡ್ತೆ ಅಂತ ಹೇಳ್ತಿದ್ಲ ಅಂತ ಹೇಳ್ತಿದ್ದೀನಿ ಅಂತ. ತೋರಿಸ್ತೀನಿ ನೋಡಿ, ಇಷ್ಟು ಉದ್ದ ಉಂಟು ಕೂದಲು, ಇಷ್ಟು ಉದ್ದ ಉಂಟು. ನನಗೆ ಇಲ್ಲಿ ನೋಡಿ, ನಂದು ಕೂದಲು ಮತ್ತು ಬೆವರು ಬಪ್ಪು ಜಾಸ್ತಿ ಒಂಥರ ಆಗಿಬಿಡುತ್ತೆ ನೋಡಿ ಕೂದಲು ನೋಡಿ. ನಂಗೆ ಇಷ್ಟನೇ ಇಲ್ಲ, ಒಂಥರ ಇರಿಟೇಟಿಂಗ್ ಆಯ್ತು ನನಗೆ. ಹಾಗಾಗಿ ಒಂದು ಸ್ವಲ್ಪ ಕಟ್ ಮಾಡಿದರೆ ಸ್ವಲ್ಪ ಸ್ಟೈಲಿಶ್ ಆಗಿರ್ಬೋದಲ್ಲ ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮ ಅಕ್ಕ ನೀನು ಸ್ಟೈಲ್ ಹಾಕೋದೇನು ಬೇಡ ಅಂತ ಹೇಳಿದ್ಲು. ಇವಾಗ ಬರ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ.
ನೋಡಿ ಶೌರ್ಯ ಮತ್ತು ಅಮ್ಮ. ಹಾಯ್ ಫ್ರೆಂಡ್ಸ್, ನಿನ್ನೆ ಬ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು ಆಲ್ಮೋಸ್ಟ್ 11:30ನೇ ಆಗೋಯ್ತು. ಇವತ್ತು ನಂದು ಏನೂ ಕೆಲಸ ಆಗಿಲ್ಲ. ಏನು ಅಂದರೆ ನೆಲ ಒರೆಸ್ಲಿಲ್ಲ, ಕಸ ಎಲ್ಲ ಒಡ್ಗಿದ್ದೀನಿ, ನೆಲ ಒರೆಸ್ಲಿಲ್ಲ. ತುಂಬ ಪಾತ್ರೆ ಇತ್ತು, ಅಲ್ಲೇ ಇಟ್ಟಿದ್ದೀನಿ ಬಾವಿ ಕಟ್ಟೆ ಹತ್ರ. ಅಂದರೆ ಇವತ್ತು ಕರೆಂಟ್ ಇಲ್ಲ, ಇವತ್ತು ಬುಧವಾರ. ಬುಧವಾರ ಕರೆಂಟ್ ಹೋಗೋದಿಲ್ಲ ಹಾಗೆ ಅಂದ್ಕೊಂಡೆ. ಇವತ್ತು ನೀರು ಬಿಟ್ಟಿರಲಿಲ್ಲ ನಾವು ಆ ಡ್ರಮ್ಮಿಗೆ. ಇರುವಷ್ಟು ನೀರು ಫುಲ್ ನಮ್ಮ ಅಕ್ಕ ದನದ ಹಟ್ಟಿ ಪೂರ ಕ್ಲೀನ್ ಮಾಡಿ ನೀರು ಫುಲ್ ಖಾಲಿ ಮಾಡಿ ಬಿಟ್ಟಿದ್ದಾರೆ. ಒಂದು ಹನಿ ಕೂಡ ನೀರಿಲ್ಲ ನಳ್ಳಿಯಲ್ಲಿ. ಎತ್ತಿನ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ನೋಡುವ ಬರ್ತದ ಬರ್ತದ ಅಂತ ಕಾಯ್ತಾ ಇದ್ದೀವಿ. 11:30 ಆಯ್ತು, ಇನ್ನು ಪಾತ್ರೆ ತೊಳಿಲಿಲ್ಲ, ನೆಲ ಒರೆಸ್ಲಿಲ್ಲ. ಶೌರ್ಯ ಮಲ್ಕೊಂಡಿದ್ದಾನೆ, ಅಮ್ಮ ಮತ್ತು ಅಕ್ಕ ಕಾಯಿ ಸೊಲಿತಾ ಇದ್ದಾರೆ. ಹಾಗೆ ಈ ಕಿವಿನ ನಿನ್ನೆ ಹೋಗಿ ನಾನು ಇದನ್ನು ಸ್ವಲ್ಪ ಕೊಂಡಿ ಅದು ಬಿಟ್ಟಿತ್ತಾಯ್ತು, ಕಟ್ಟಾಗಿರಲಿಲ್ಲ ಅದು ಕೊಂಡಿ. ಇದು ಈ ಕೊಂಡಿ ಉಂಟು ನೋಡಿ, ಇದು ಬಿಟ್ಟಿತ್ತು. ಅದನ್ನು ನಾನು ಏನು ಚಿನ್ನದ ಅಂಗಡಿ ಹೋಗಿ ಬಿಸಿಗೆ ಹಾಕ್ಸ್ಕೊಂಡು ಬಂದೆ. ಇವಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅದು. ಮುಖಕ್ಕೆ ಚಿನ್ನ ಬಿದ್ರುಮೇನೆ ಒಂಥರ ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಬೋಳ್ ಬೋಳ್ ಥರ ಕಾಣಿಸುತ್ತೆ. ಹಾಗೆ ಇದನ್ನು ಮತ್ತು ಇದನ್ನು, ಹಾಗೆ ಇದೊಂದು ರಿಂಗು, ಆಮೇಲೆ ಕಾಲ್ಗೆಜ್ಜೆ, ಇದಿಷ್ಟನ್ನು ನಿನ್ನೆ ಅಟ್ಲಕಾಯಿ ಹಾಕಿ ಕ್ಲೀನ್ ಮಾಡಿ ತೊಳೆದಿದ್ದೀನಿ. ಅದಕ್ಕೋಸ್ಕರ ಇವಾಗ ಪಳಪಳ ಅಂತ ಹೊಳಿತೈತೆ ನೋಡಿ. ಕರಿಮಣಿನೂ ಹಾಗೆ ತುಂಬ ಕೊಳೆ ಆಗಿತ್ತು, ಹಾಗಾಗಿ ನೀಟಾಗಿ ತೊಳೆದು ಇಲ್ಲಿ ಕೊಂಡಿಗೆ ಸುತ್ತಿದ್ದೀನಿ ದಾರ. ಯಾಕಂದರೆ ಅದೊಂಥರ ಬ್ಲೌಸ್ ಬರುತ್ತೆ ನೋಡಿ, ಬ್ಲೌಸಲ್ಲಿರೋ ಹುಕ್ ಆ ಥರದ್ದು ಇದು. ಅದಕ್ಕೋಸ್ಕರ ಅದು ಬಾಯಿ ಕಳೀತಾ ಇರುತ್ತಲ್ಲ, ಅದಕ್ಕೋಸ್ಕರ ಸೇಫ್ಟಿ ಇರಲಿ ಅಂದ್ಕೊಂಡು ಥ್ರೆಡ್ಡನ್ನು ಸುತ್ತಿದ್ದೀನಿ. ಇನ್ನು ಪದಾರ್ಥ ಮಾಡಲಿಕ್ಕೇನು ಕೆಲಸ ಇಲ್ಲ, ಅಡುಗೆ ಕೆಲಸ. ಯಾಕಂದರೆ ನಿನ್ನೆ ಚಿಕನ್ ಸಾರು, ಚಟ್ಲಿ ಸಾರು, ಹಾಗೆ ಗೋಂಡೆ ಮೀನು ಸಾರು ಮಾಡಿದ್ದು, ಅದೆಲ್ಲ ಉಂಟು. ಹಾಗಾಗಿ ಅಡುಗೆ ಅನ್ನ ಒಂದು ಆಯಿತು. ಇನ್ನು ನಂದು ಪಾತ್ರೆ ಬೆಳಗೋಕಿತ್ತು, ನೆಲ ಒರೆಸ್ಲಿಕ್ಕೆ ಉಂಟು. ನಂದು ಇಷ್ಟರೊಳಗೆಲ್ಲ ಕೆಲಸ ಆಗಿ ಹೋಗೋದಲ್ಲ, ಇವತ್ತು ಆಗಿಲ್ಲ. ಅದೇ ಒಂದು ಸ್ವಲ್ಪ ಎತ್ತಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ನೀರು ಕರೆಂಟ್ ಬರ್ತದೇನೋ ಬರ್ತದೇನೋ ಅಂತ ಕಾಯ್ತಾ ಇತ್ತು ಅಷ್ಟೇ. ಇನ್ನು ನಮ್ಮ ಅಕ್ಕ ಮತ್ತು ಅಮ್ಮ ಕಾಯಿ ಸೊಲಿತಾ ಇದ್ದಾರಲ್ಲ, ಬನ್ನಿ ಒಂದು ಗಳಿಗೆ ನಿಮಗೂ ತೋರಿಸಿ ಬರ್ತೀನಿ. ನಿಂದು ಯಾರು ತೆಗೀತ ನಿಮ್ಮ ಮನಸ್ಸಿಗೆಲ್ಲ ತೆಗಿನಿ ತೆಗಿನಿ ಅನ್ಕೊಂಡೆ. ನನ್ನಮ್ಮ ನಂಗೆ ಏನು ಹೇಳೋದಿಲ್ಲ ಅಮ್ಮ.
ನೋಡಿ ನನ್ನಮ್ಮ ಎಷ್ಟೊಂದು ಕಾಯಿ ಸೋಲ್ತಾರೆ. ಬೇರೆಯವ್ರ ಮನೆ ಕಾಯಿ ಸೋಲುದಿಲ್ಲ, ನಮ್ಮ ಮನೆ ಮಾತ್ರ ಆಯ್ತಾ. ಇದು ಸೌರ್ಯ, ಇದು ದಾಸವಾಳ ಗಿಡ, ಇದು ಪಪ್ಪಳೆ ಹಣ್ಣು.
ನಾಲ್ಕು ಪಪ್ಳಿ ಹಣ್ಣು, ಮರದ ಮೇಲೆ ಒಂದು ಹಣ್ಣು. ಇಲ್ಲಿ ನಮ್ಮ ಸುಶೀಲಕ್ಕ ಲಕ್ಕ ಲಕ್ಕ. ಇದು ನಮ್ಮ ಶೌರ್ಯ. ಇವನೀಗ ಅಳ್ತವನೇ, ಅವ ನಮ್ಮನ್ನು ವಿಡಿಯೋ ಮಾಡಕ್ ಬಿಡ್ತಿಲ್ಲ. ಇದು ಕೋಳಿ, ಇದು ದನ, ಇದು ದನದ ಮರಿ. ಅಲ್ಲ ಅಲ್ಲ, ನಮ್ಮನೆ ಸುಗುಣ ಅವರು ಕೆಲಸ ಮಾಡ್ತಿದ್ದಾರೆ, ವಿಡಿಯೋ ತೆಗಿ ಅಂದ್ರು. ನೋಡಿ, ಕಾಯಿ ಹೆಕ್ತಾ ಇದ್ದಾರೆ. ಬಂದ ಇವಳು ಮಗ ಕೋಲ್ ತಗೊಂಡ್ ಬಂದಿದ್ದಾರೆ ನಂಗೆ ಹೊಡೆಯೋಕ್ಕೆ. ಆಯ್ತು ಗೈಸ್, ಬಾಯ್.
ಇವತ್ತು ಅಮ್ಮ ಮತ್ತು ಅಕ್ಕ ಸೇರಿ ಇಷ್ಟು ಕಾಯಿನೆಲ್ಲ ಸುಲಿದ್ರು, ಇನ್ನೂ ಸ್ವಲ್ಪ ಉಂಟು. ಇದಿಷ್ಟುದು ಕಾಯಿ ಸಿಪ್ಪಿ ನಾನೊಬ್ಬಳೇ ಮೇಲೆ ಹಾಕಿಟ್ಟು ಬಂದೆ, ಮತ್ತು ಕೆಳಗೆ ಹಾಕಲಿಕ್ಕೆ ಜಾಗ ಇಲ್ಲ. ಮೇಲೆ ಹಾಕಿ ಬಂದೆ, ಮತ್ತು ಕೆಳಗೆ ಹಾಕ್ಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಮತ್ತು ಅಲ್ಲಿಂದೆಲ್ಲ ಕಸನೆಲ್ಲ ಒಡಗಿ ಕ್ಲೀನ್ ಮಾಡಿದೆ. ಸ್ವಲ್ಪ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ, ಹೊಗೆ ಆಡ್ತಾ ಉಂಟು ನೋಡಿ. ಎಲ್ಲ ಸುಡ್ಮಣ್ಣು ಹಾಕಿ ಬಂದೆ, ಸ್ವಲ್ಪ ಅದೆಲ್ಲ ಬ್ಯುಸಿ ಇದ್ದಾಯಿತು. ಹಾಗೆ ಸ್ವಲ್ಪ ಮಲ್ಲಿಗೆ ಹೂದಿತ್ತು, ಅದನ್ನು ಸಹ ಕಟ್ಟಿದೆ. ಅದನ್ನು ಅಮ್ಮ ಮುಟ್ಕೊಳ್ತಾಳೆ, ಮುಟ್ಕೊಂಡ್ರೆ ಅಮ್ಮ, ಇಲ್ಲಾಂದರೆ ದೇವ್ರಿಗೆ ಹಾಕ್ಬಿಡ್ತೀನಿ ನಾನು. ಇವತ್ತು ತಬ್ಲಿಯು ಕಟ್ಟಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. ಹಾಗೆ ಇನ್ನೂ ಸಹ ಕರೆಂಟ್ ಬರಲಿಲ್ಲ, ನೀವು ನೋಡ್ಬೋದು ಒಳಗೆ ಕತ್ತಲೆ ಉಂಟು ನೋಡಿ. ಇನ್ನು ಪಾತ್ರೆನೂ ತೊಳಿಲಿಲ್ಲ ಇವತ್ತು ಬೆಳಗ್ಗೆಯಿಂದ, ನೆಲನೂ ಒರೆಸಲಿಲ್ಲ. ಮತ್ತು ಈಗ ಸ್ನಾನ ಮಾಡ್ಲಿಕ್ಕೆ ನೀರು ಕಾಯಿಸುವ ಅಂದರೆ ಹರಿಯಲ್ಲಿ ನೀರು ಸಹ ಇಲ್ಲ. ಎತ್ತಿ ತಂದು ಹಾಕುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಹಾಗಾಗಿ ನೋಡೋದು ಕರೆಂಟ್ ಬರ್ಬೋದಾ ಬರ್ಬೋದಾ ಅಂತ ಕಾಯ್ತಾ ಉಂಟು. ನನ್ನ ಮೊಬೈಲ್ ಚಾರ್ಜ್ ಕೂಡ ಖಾಲಿ ಆಯಿತು, ಒಂದು 20% ಇತ್ತು ಅಷ್ಟೇ. ಹಾಗೆ ಅಕ್ಕನ ಹತ್ರ ನಾನು ಕೆಲಸ ಮಾಡಿರೋದನ್ನೆಲ್ಲ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಂತ ಹೇಳಿದೆ. ಅವಳು ವೀಡಿಯೋ ಮಾಡ್ತಾಳೆ, ಆದರೆ ನಾನು ಶೌರ್ಯ ಇದ್ನಲ್ಲ, ಅವ್ನು ನನ್ನ ಫೋನ್ ಯಾರಿಗೂ ಮುಟ್ಲಿಕ್ಕೆ ಬಿಡೋದಿಲ್ಲ. ಅವಳು ಮಾಡ್ತಾ ಇರಬೇಕಾದ್ರೆ ಅವಳು ನನ್ನ ಫೋನ್ನ ಕಸ್ಕೊಂಡು ಹೋದ. ಅಕ್ಕನಿಗೆ ಒಂದೆರಡು ಪೆಟ್ಟು ಕೂಡ ಕೊಟ್ಟ ಅವನು. ಇಷ್ಟೆಲ್ಲ ಆಯಿತು. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.